ಹುಸಿಯುವವನು ಋಷಿಯಾಗಬಲ್ಲನೆ, ಅತಿಕಾಮಿ ಯತಿಯಾಗಬಲ್ಲನೆ, ಕರ್ಣಗಳ ಗುಲಾಮ ಶರಣನಾಗಬಲ್ಲನೆ, ಕನಕದ ದಾಸ ಕನಕದಾಸನಾಗಬಲ್ಲನೆ, ಮಾನವ ದ್ವೇಷಿ ಮಾನವನಾಗಬಲ್ಲನೆ. ಓ ದೇವರೇ, ನಿನ್ನನ್ನೇ ನಂಬದವ ಏನಾಗಬಲ್ಲನೆ ಸ್ವತಂತ್ರ ದೇವಿ ಸಿದ್ದೇಶ್ವರ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗತ್ತೆಲ್ಲ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಇದು ಗದ್ದಿಗೆಯಲ್ಲಿ ಮುಹೂರ್ತ ಮಾಡಿದ ಮಹಾತಪಸ್ವಿ ಸಿದ್ಧ ಶಿವಯೋಗಿ, ಈ ನಾಡಿನ ಅಪ್ರತಿಮ ಮಹಾಶಿವಯೋಗಿ ಕಚ್ಚಿದ್ದ ಮಹಾಶಿವಯೋಗಿ ಸ್ಮರಿಸುತ್ತಾ, ನಮ್ಮ ಮಠದ ಹಿಂದಿನ ಗುರುಗಳಾಗಿರ್ತಕ್ಕಂಥ ಲಿಂಗೈಕ್ಯ ಜಗದ್ಗುರು ಗುರುಮಹಾಂತ ಮಹಾಸ್ವಾಮಿಗಳ ಪುಣ್ಯಾರಾಧನೆ ನಿಮಿತ್ತವಾಗಿ ನೀವೆಲ್ಲ ಆಗಮಿಸಿದ್ದೀರಿ. ದೊಡ್ಡವರ ಮಹಾತ್ಮರ ನೆನೆಯುವುದೇ ಘನಮುಕ್ತಿ ಶಿವಾದ ಅಂತ ಹೇಳುವಾಗ ನಮ್ಮ ಮ್ಯಾಗೇರಿ ಜನರು ಪ್ರತಿ ವರ್ಷ ಕೂಡ ಅಜ್ಜವರ ಪುಣ್ಯತಿಥಿಯ ಕಾರ್ಯಕ್ರಮ ಬಹಳ ಅದ್ದೂರಿಯಿಂದ, ಬಹಳ ಭಕ್ತಿಯಿಂದ ಮಾಡುವಂಥ ಕಾರ್ಯಕ್ರಮ ನೀವೆಲ್ಲ ಹಮ್ಮಿಕೊಂಡಿದ್ದೀರಿ. ಯಾಕಂದ್ರೆ ನಮ್ಮ ಲಿಂಗೈಕ್ಯ ಜಗದ್ ಗುರುಮಹಾಂತ ಮಹಾಸ್ವಾಮಿಗಳವರು ಎಲ್ಲಕ್ಕಿಂತ ಅತಿಯಾದ ಪ್ರೀತಿಯನ್ನ ಹೆಚ್ಚು ಕಾಲಕ್ಕೆ ಇವ್ರ ಮ್ಯಾಗ ಇಟ್ಟಿದ್ರು ಲಿಂಗ ಗುರುಮಹಾಂತ ಮಹಾಸ್ವಾಮಿಗಳು. ಆಗ ಅದ್ ನಿಮಿತ್ತವಾಗಿ ಅವ್ರ ಅಜ್ಜವರ ಪ್ರೀತಿಗೋಸ್ಕರವಾಗಿ ಅವ್ರೇನು ನಮ್ಮ ಊರ ಮ್ಯಾಗ ಹೆಚ್ಚು ಪ್ರೀತಿ ಇಟ್ಟಿದ್ರು, ಆ ಪ್ರೀತಿ ದ್ಯೋತಕವಾಗಿ ನಾವು ಅವ್ರು ಧ್ಯಾನ ಮಾಡಿಬಿಟ್ಟು ಅಂದ್ರೆ, ಅವ್ರ ಪುಣ್ಯಾರಾಧನೆ ಮಾಡಿದ್ರೆ ಅವ್ರು ಮಾಡಿದ ಪೂಜಾ ತಪಸ್ ಫಲ ನಮ್ಗೆಲ್ಲ ಬರ್ತದೆ. ಯಾರ ಮಕ್ಕಳ ಮಕ್ಕಳಾಗ್ತಾವು, ಸಂಪತ್ತು ಸಂಪತ್ತಾಗ್ತದೆ. ಎಲ್ಲ ದೃಷ್ಟಿಯಿಂದ ಅವರು ಕಾರ್ಯಕ್ರಮವನ್ನು ಎಲ್ಲ ಮಾಡ್ತಾರೆ. ನಮ್ಮ ಅನೇಕ ಮಠಗಳದು, ಶಾಖಾ ಮಠಗಳು, ಎಲ್ಲ ಮಠಗಳಿಗಿಂತ ವಿಶೇಷವಂತ ಭಕ್ತ ಸಮೂಹ, ಭಕ್ತಿ ಸಮೂಹ ಎಲ್ಲೆಲ್ಲ ಐತಂದ್ರೆ ನಮ್ಮ ಹಿರೇ ಮ್ಯಾಗೇರಿಗೆ ಐತಿ. ಎಲ್ಲಕ್ಕಿಂತ ವಿಶೇಷ ಐತೆ. ಊರುಗಳು ಭಾಳ ಅದಾವು, ಮಠಗಳು ಭಾಳ ಅದಾವು, ಭಾಳ ಅದಾವು. ಆದ್ರೆ ಮಠದ ಬಗ್ಗೆ ವಿಶೇಷ ಕಳಕಳಿ, ಅಭಿಮಾನ, ಸಮಯ ಬಂದ್ರೆ ಮಠಕ್ಕಾಗಿ ಎಲ್ಲ ತ್ಯಾಗ ಮಾಡ್ತಕ್ಕಂಥ ಮನೋಭಾವ ಇರ್ತಕ್ಕಂಥ ಊರು ಯಾವ ಐತಂದ್ರೆ ನಮ್ಮ ಹಿರೇ ಮ್ಯಾಗೇರಿ ಗ್ರಾಮ. ಅದಕ್ಕಂತ ದೃಷ್ಟಿಯಿಂದ ಇವತ್ತು ಅಜ್ಜವ್ರ ಪುಣ್ಯತಿಥಿ ನಿಮಿತ್ತವಾಗಿ ಭಾಳ ಭಕ್ತಿಯಿಂದ ನೀವೆಲ್ಲ ಸೇರಿದ್ದೀರಿ. ಇದು ಭಾಳ ಸಂತೋಷ ಮಾಡೋಣ. ಯಾಕಂದ್ರೆ ಅಜ್ಜವರು ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ, ಧರ್ಮಕ್ಕೆ ಏನು ಮಾಡಿ ಹೋದರು, ಅದಕ್ಕೆ ಅವ್ರು ಏನು ಮಾಡಿ ಹೋದ್ರು ಅವ್ರು ಧ್ಯಾನ ಮಾಡ್ದ ನಾವು ಮಾಡಿಬಿಟ್ಟು ಅಂದ್ರೆ, ಅವ್ರ ಪುಣ್ಯಾರಾಧನೆಯನ್ನ ಅವ್ರ ಸ್ಮರಣ ಮಾಡಿಬಿಟ್ಟು ಅಂದ್ರೆ ಅವ್ರೇನು ಪೂಜೆ ಮಾಡಿ ಫಲ ಐತೆ ಅದು ನಮ್ಗೆ ಬರ್ತದೆ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಭಾಳ ಪ್ರತಿ ವರ್ಷ ಈ ವರ್ಷ ಕೂಡ ಭಾಳ ಭಕ್ತಿಯಿಂದ ಅಜ್ಜನ ಪುರಾಣವನ್ನ ನಾವು ಪ್ರಸಾದವನ್ನ ಮತ್ತು ಪ್ರವಚನವನ್ನ ಕೈ ಬಿಟ್ಟು ಬಂದ್ರೆ ನಮ್ಮ ಜೀವನವೂ ಪಾವನ ಮಾಡ್ತದೆ. ಅದಕ್ಕಂತ ದೃಷ್ಟಿಯಿಂದ ಪ್ರತಿ ವರ್ಷ ಈ ವರ್ಷ ಕೂಡ ನೀವೆಲ್ಲ, ಯಾಕಂದ್ರೆ ಧರ್ಮಕ್ಕೆ ಶರಣ ಸಿದ್ಧಾಂತಕ್ಕೆ ಜಾತಿನಿಲ್ಲ. ದೊಡ್ಡವರು, ಜ್ಞಾನಿಗಳು, ಮಹಾತ್ಮರು, ಅವ್ರಿಗೆ ಜಾತಿ ಇಲ್ಲ. ನಾವು ಜಾತಿ ಮಾಡ್ಕೊಂಡಿವಿ. ಅದಕ್ಕೆ ಜಾತಿ ಜಾತಿ ಮತ್ತು ಪೂಜಲು ಪರ ಜ್ಞಾನ ಪೂಜಲು. ದೊಡ್ಡವರಿಗೆ, ಮಹಾತ್ಮರಿಗೆ, ಸಂತರಿಗೆ ಜಾತಿ ಇಲ್ಲೇ ಇಲ್ಲ ಅವ್ರಿಗೆ. ಎಲ್ಲ ಜಾತಿನೇ ಮಾಡ್ಕೊಂಡ್ವಿ, ಆ ಜಾತಿ ಈ ಜಾತಿ ಅಂತ. ಅದಕ್ಕೆ ಶರಣ ಧರ್ಮಕ್ಕೆ ಜಾತಿನಿಲ್ಲ. 12ನೇ ಶತಮಾನದ ಬಸವಣ್ಣ ಇದಕ್ಕಾಗಿ ಈ ಕುರಿತು ದೂರ ಮಾಡ್ಲಿಕ್ಕೆ ಮಹಾಕ್ರಾಂತಿಯನ್ನು ಮಾಡಿದ ಬಸವಣ್ಣ.
ಬಸವ ಮಾಡಿದ ಕ್ರಾಂತಿಯ ಕಹಳೆ ಇವತ್ತಿಗೂ ಜೀವಂತವಾಗಿದೆ. ನಮ್ಮ ದೇಶಕ್ಕೆ ಅಷ್ಟೇ ಅಲ್ಲ, ಒಂದು ಸಮಾಜಕ್ಕೆ ಅಷ್ಟೇ ಅಲ್ಲ, ಇಡೀ ಮಾನವ ಸಮಾಜಕ್ಕೆ ಬೇಕಾಗ್ತಕ್ಕಂಥ ಸಿದ್ಧಾಂತ ಬಸವ ಸಿದ್ಧಾಂತ, ಶರಣ ಸಿದ್ಧಾಂತ. ಅದಕ್ಕೆ ಇತ್ತಿತ್ತಲ ಏನಾಗಿದೆ ಅಂದ್ರೆ ಶರಣ ಧರ್ಮ ಇದು ಇತ್ತಿತ್ತಲಾಗಿ ಏನೋ ಒಂಥರ ಬೇರೆ ಬೇರೆ ಹೊಂಟಿದೆ, ಹ್ಯಾಂಗ ಹೊಂಟಿದೆ ಎಲ್ಲ. ಅದಕ್ಕೆ ಅದನ್ನು ಕೈ ಬಿಟ್ಟು ನಾವೆಲ್ಲ ಒಂದು ನಮ್ಮ ಮನೆ ಬಾಗಿಲೊಳಗೆ ನಮ್ಮ ಆಚಾರ ವಿಚಾರ ಇರಲಿ, ಹೊರಗೆ ಬಂದ್ಬಿಟ್ಟು ಕೂಡಿ ನಾವೆಲ್ಲ ಗೊಬ್ಬರ ಅದಿಯಾಗಿ ಈ ಜಾತ್ರೆ ಮಾಡ್ತೀವಿ. ಜಾತ್ರೆ ಮಾಡೋ ಕಾಲ ತೇರು ಹೋಗಿ ಒಂದೇ ಜಾತ್ರೆ ಎಷ್ಟೋ ನಾವೆಲ್ಲ. ಅದಕ್ಕೆ ಒಳ್ಳೆ ಕೆಲಸ ಮಾಡೋ ಮುಂದೆ ಊರಾಗಿದ್ದ ಎಲ್ಲ ಸಮುದಾಯ ಎಲ್ಲರೂ ಒಗ್ಗಟ್ಟಾಗಿ ಒಂದೇ ಮಾಡಿದ್ರೆ ಊರಿಗೆ ಶಕ್ತಿ ಬರ್ತದೆ, ಊರಿಗೆ ಗೌರವ ಬರ್ತದೆ, ಕಿಮ್ಮತ್ತು ಬರ್ತದೆ. ಅದು ಪ್ರತಿ ವರ್ಷ ಕೂಡ ನೀವು ಬಹಳ ಭಕ್ತಿಯಿಂದ ಅಜ್ಜನ ಪುಣ್ಯಾರಾಧನೆ ಕಾರ್ಯಕ್ರಮ ಮಾಡ್ತೀರಿ. ನಾಡಿಗೆಲ್ಲ ಘಮಘಮ ಅನ್ನುವಂಥ ಒಂದು ಪ್ರಚಾರ ಭಕ್ತಿ ಅದು ಸೂಕ್ತವಾಗಿ ಎಲ್ಲ ಹೋಗ್ತಾ ಇದೆ. ಅದಕ್ಕೆ ಅಂತ ದೃಷ್ಟಿಯಿಂದ ಪ್ರತಿ ವರ್ಷ ಮಾಡುವ ಕಾರ್ಯಕ್ರಮ ಯಥಾವತ್ತ ಮಾಡಿ ನಡ್ಕೊಂಡ ಪಡ್ಕೊಂಡ ಬಿಟ್ಟ ಕೆಟ್ಟ. ಯಾಕಂದ್ರೆ ಕಲಿಗೆ ದಾನಮೇಕಂ ಧರ್ಮ. ಈ ಕಲಿಕ ದೊಡ್ಡ ಧರ್ಮ ಯಾವ್ದು ದಾನ ಕೊಡುದು. ಈಗ ನೋಡ್ರಿ, ಹೋದ ವರ್ಷ ಮುಂದ್ ವರ್ಷ ಕಾರ್ಯಕ್ರಮ ಇದೇ ವರ್ಷ ದಾನ ಮಾಡ್ತೀರಿ. ಇದು ಯಾವ ಪದ್ಧತಿ ಇಲ್ಲೇ ಇಲ್ಲ. ಮುಂದ್ ವರ್ಷ ಕಾರ್ಯಕ್ರಮ ಇದೇ ವರ್ಷ ದಾನ ಮಾಡ್ತೀರಿ ನೀವು. ಈ ಪದ್ಧತಿ ಬೇರೆ ನಮ್ಮ ಮ್ಯಾಗೇರಿ ಬಿಟ್ಟು ಮತ್ತೊಂದು ಊರಿಗೆ ಇಲ್ಲ ಇಲ್ಲ. ಅಂತ ಶ್ರೇಷ್ಠವಾದ ಕಾರ್ಯಕ್ರಮವನ್ನು ನೀವೆಲ್ಲ ಮಾಡ್ತಿದ್ರಿ, ಬಹಳ ಸಂತೋಷ. ಯಾಕಂದ್ರೆ ನಂಬಿಕೆ ದೇವ್ರದಾನ, ವಿಶ್ವಾಸ ದೇವ್ರದಾನ. ಯಾರು ನಂಬ್ತೀವಿ ಅಲ್ಲೇ ದೇವ್ರತಾನ. ಅದಕ್ಕೆ ನಂಬಿಕೆನೇ ದೇವ್ರ ತಕ್ಕಂತ ಎಲ್ಲಿ ನಂಬ್ತೀವಿ ಅಲ್ಲೇ ದೇವ್ರತಾನ. ಗುರುಮಹಾಂತ ಮಹಾಸ್ವಾಮಿಗಳು ಈ ಊರ ಬಗ್ಗೆ ಇಷ್ಟು ವಿಶೇಷ ಒಂದು ಕಾಳಜಿ ಇಟ್ಟು ಎಲ್ಲ ಮಾಡಿ ತಮ್ಮ ತಪಸ್ಸು ಇಲ್ಲಿ ಇಟ್ಟು ಹೋಗ್ಯಾರ ಊರಾಗ. ಒಂದ್ಸರಿ ಮನೆ ಹೋದಾಗ ಇಲ್ಲೇ ಬಾವಿ ಇತ್ತು, ಈ ಬಾವಿ ಮಠ ಮಾಡಿ ಬಾವಿ ಹೋಗ್ತದೆ. ಎಲ್ಲ ಮಂದಿ ಈಗ ಮಂದಿ ಬುದ್ಧಿ ಮಳೆ ಹೋಗ್ಬಿಟ್ಟತಿ, ಎಲ್ಲ ಪೀಕ್ ಒಣಗಕೈತವು, ಭಾಳ ತ್ರಾಸ ಐತಿ ಬುದ್ಧಿ, ಭಕ್ತರು ಭಾಳ, ನಮ್ಮ ರೈತರಿಗೆ ಭಾಳ ಕಂಟಕ ಐತೆ, ಭಾಳ ತ್ರಾಸ ಐತಿ, ಹಂಗ್ಯಾಕಾತ್ರಪ್ಪ ಹಂಗ್ಯಾಕಾತ್ರಪ್ಪ ಅಂತ ಅಜ್ಜವರು ಕೃಷಿ ಧ್ಯಾನ ಮಾಡಿ ಆ ಬಾವಿ ಹತ್ರ ಹೋಗಿ ಆ ಮೋಡದ ಮೋಡ ಇಲ್ಲ, ಮ್ಯಾಗ ಕೈ ಮಾಡಿ ಕೈ ಮಾಡಿ ಕೈ ಮಾಡಿ ಮಳೆ ಕರೆದಂತ. ಮೇಘರಾಜ ನಮ್ಮ ರೈತರು ಭಾಳ ತ್ರಾಸ ಐತ್ರಪ್ಪ, ಮಳೆನಿಲ್ಲ, ಪೀಕ್ ಒಣಗಿ ಹೋಗೈತಿ, ಬಾರಪ್ಪ ಮೇಘರಾಜ ಬಾರಪ್ಪ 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 ಅಂತಂದ್ರೆ ಆಗ ಇಟ್ಟ ಮಳೆ ಆಯ್ತು, ಇಟ್ಟು ಮಾಡತ್ ಮಾಡ ಮನೆ ಮನೆ ಶುರು ಆಗ್ತದೆ. ಹಾಗೆಲ್ಲ ಇದು ಕಂಡಂತ ಜನ ನಮ್ಮ ಊರಾಗಿದ್ದಿದ್ದು ರೈತ ಜನ ನಮ್ಮ ಊರಾಗ. ಅದಕ್ಕೆ ಅಂಥವ್ರು ಧ್ಯಾನ ಮಾಡಿದ್ರೆ, ಅಂಥವ್ರು ಪುಣ್ಯಾರಾಧನೆ ಮಾಡಿದ್ರೆ ನಮ್ಗೆ ಪುಣ್ಯ ಬರ್ತದೆ. ನಮ್ಗೇನು ತೊಂದರೆ ಐತಿ ಎಲ್ಲ ತೊಂದರೆ ದೂರ ಆಗ್ತದೆ. ನಂಬಿಕೆನೇ ದೇವರು. ಅದಕ್ಕೆ ನಮ್ಮ ಮ್ಯಾಗೇರಿ ಒಂದು ಪಕ್ಕ 100ಕ್ಕೂ ನಂಬಿಕೆ ಇಟ್ಟಂಥ ಜನಗಳು ನಮ್ಮ ಮ್ಯಾಗೇರು. ಬೇರೆ ಊರಿಗೆ ಅರ್ಧ ಐತಾರ ಅರ್ಧ ಐತಾರಕ್ಕಿಲ್ಲ, ಅದು ಮ್ಯಾಗೇರೊಳಗೆ 100ಕ್ಕೂ ಭಕ್ತಿಯಿಂದ ವಿಶ್ವಾಸ ಇಟ್ಟ ಜನ ಮ್ಯಾಗೇರಿದ್ದಾರೆ. ಅದಕ್ಕೆ ಅಂತ ದೃಷ್ಟಿಯಿಂದ ಒಳ್ಳೆ ಕಾರ್ಯಕ್ರಮ ಮಾಡಿ ಚಲೋ ಆಗಲಿ, ಒಳ್ಳೇದಾಗಲಿ. ಯಾಕಂದ್ರೆ ಸಿದ್ಧಾರೂಢ 20ನೇ ಶತಕ ಪ್ರಾರಂಭದೊಳಗೆ ಬಹಳ ದೊಡ್ಡ ಜ್ಞಾನಿ, ಜಗತ್ತಿನ ಮಹಾಜ್ಞಾನಿ ಸಿದ್ಧಾರೂಢ, ಅಪ್ರತಿಮ ಜ್ಞಾನಿ. ಅಂಥ ಜ್ಞಾನಿ ಜಗತ್ತಿನ ಯಾರು ಇಲ್ಲ, ಅಂಥ ಜ್ಞಾನಿ ಇದ್ದ. ನಿತ್ಯ ಪ್ರವಚನ ಮಾಡ್ತಿದ್ದವ. ಪ್ರವಚನ ಮಾಡಿ ಒಂದ್ಸರಿ ಹೇಳ್ದ, ಏನ್ ಹೇಳ್ದ, ಏನು ಅಕಸ್ಮಾತ್ ದೇಹ ಬಿದ್ದು ಹೋದ್ರೂ, ಈ ದೇಹ ಬಿದ್ದು ಹೋದ್ರೂ ಯಾರು ಭಕ್ತಿಯಿಂದ ಬರ್ತೀರಿ ನಿಮ್ಗೆ ದರ್ಶನ ಕೊಡ್ತೀನಿ ಅಂತ ಹೇಳಿದ ತನ್ನ ಪ್ರವಚನದಾಗ. ಯಾರು? ಸಿದ್ಧಾರೂಢ. ಆತ ಹೀಗೆ ಮಾಡ್ಕೊಂಡು ಅಂತೂ ಲಿಂಗೈಕ್ಯನಾದ. ಲಿಂಗೈಕ್ಯನಾಗಿ 3 ವರ್ಷ ಆಗಿತ್ತು. ಹಿಂಗ ಗದ್ದಿಗೆ ಕಟ್ಟಿ 3 ವರ್ಷ ಆಗಿತ್ತು. ಗದ್ದಿಗೆ ಐತಲ್ಲ, ಊಟ ಗದ್ದಿ ಕಟ್ಟಿ 3 ವರ್ಷ ಆಗಿತ್ತು, ಲಿಂಗೈಕ್ಯಾಗಿ 3 ವರ್ಷ ಆಗಿತ್ತು ಅವರು. ಅವ್ರ ಪಕ್ಕ ಶಿಷ್ಯ ಇದ್ದಪ್ಪ ಹುರ್ಕಡ್ಲಿ ಮಾಸ್ತರ್ ಅಂತ, ಪರಮ ಶಿಷ್ಯ, ಅತಿಯಾದ ಭಕ್ತಿ ವಿಶ್ವಾಸ ಇತ್ತಂತ ವ್ಯಕ್ತಿ ಅವ. ಅವಾಗ ಒಂದಿವ್ಸ ಜ್ಞಾಪ ಆತು, ಅಪ್ಪವರು ತಮ್ಮ ಪ್ರವಚನದಾಗ ಹಿಂಗೆ ಹೇಳ್ತಾ ಇದ್ರು, ನಾನು ಬಿದ್ದು ಹೋದ್ರು ಕೂಡ ನನ್ನ ಸಮಾಧಿ ಆಗಿ ಎಷ್ಟೋ ದಿವಸ ಆದ್ರೂ ಕೂಡ ನೀವು ಭಕ್ತಿಯಿಂದ ಬಂದ್ರೆ ನಿಮ್ ದರ್ಶನ ಕೊಡ್ತೀನಿ ಅಂತ ಹೇಳಿದ್ರು. ಹಾಗಾದ್ರೆ ಇವತ್ತು ನೋಡೋಣ ಅಂತ ವಿಚಾರ ಮಾಡಿದ ಹುರ್ಕಡ್ಲಿ ಮಾಸ್ತರ. ಭಕ್ತಿ ಕಿನ್ನ ಕರೋತಿ, ಭಕ್ತಿಯಿಂದ ಅಸಾಧ್ಯ ಯಾರು ಎಲ್ಲವೂ ಸಾಧ್ಯ ಭಕ್ತಿಯಿಂದ. ಮನೆಯಲ್ಲಿ ಭಕ್ತಿಯಿಂದ ಸಿದ್ಧಾರೂಢ ಸಿದ್ಧ ಧ್ಯಾನ ಮಾಡ್ಕೊಂಡು ಜಳಕ ಮಾಡಿದ, ಲಿಂಗ ಪೂಜೆ ಮಾಡ್ಕೊಂಡ, ಒಂದ್ಸಲ ನೀರು ತಗೊಂಡ, ಉದಿಕಿ ತಗೊಂಡ, ಕಾಯಿ ತಗೊಂಡ, ಎಲ್ಲ ತಗೊಂಡು ಸಿದ್ಧಾರೂಢ ಸಿದ್ಧಾರೂಢ ಧ್ಯಾನ ಅತ್ಯಂತ 100ಕ್ಕೆ 100 ವಿಶ್ವಾಸ ಇದ್ದ ಅವ್ರ ಮೇಲೆ. ಸಿದ್ಧಾರೂಢ ಧ್ಯಾನ ಮಾಡ್ಕೊಂತ ಮಾಡ್ಕೊಂತ ಬಂದ, ಅದು ಪರಿಶುದ್ಧವಾದ ಭಕ್ತಿ ಸಿದ್ಧಾರೂಢ ಮುಟ್ಟಿದ್ರು. ಅಲ್ಲಿ ಬಂದ ಅವ್ನು ಧ್ಯಾನ ಮಾಡ್ಕೊಂತ ಮುಂದೆ ಮಹಾತ್ಮ ಬರೋದ್ರಾಗನ ಸಿದ್ಧಾರೂಢ ಗದ್ದಿಗೆ 3 ವರ್ಷ ಆಗಿತ್ತು. ಗದ್ದಿಗಾಗಿ ಸಿದ್ಧಾರೂಢ ಅವನ ಭಕ್ತಿ ಮೆಚ್ಚಿ, ಪರಿಶುದ್ಧ ಭಕ್ತಿ ಮೆಚ್ಚಿ ಬುಡ್ಗಿದ್ದ ಎದ್ದ ಮ್ಯಾಗ ಗದ್ದಿಗೆ ಮ್ಯಾಗ ಬಂದು ಕೂತಿದ್ದ ಸಿದ್ಧಾರೂಢ. ಅದು ನಂಬಿಕೆನ ಕಾರಣ. ನಂಬರು ನೆಚ್ಚರು ಬರಿದೆ ಕರೆವರು, ನಂಬದರಿಯಲಿ ಲೋಕದ ಮನುಜರು, ನಂಬಿನ ಚಿಕರದೊಡೆ ಓ ಎನ್ನನೇ ಶಿವನು. ನಂಬರು ನೆಚ್ಚರು ಬರಿದೆ ಕರೆವರು, ನಂಬದೆ ನೆಚ್ಚದೆ ಬರಿದೆ ಕರೆವರ, ಕೊಂಬೆ ಮೆಟ್ಟಿ ಕೂರು ಎಂದ ಕೂಡಲ ಸಂಗಮ ದೇವ. ನಂಬರು ನೆಚ್ಚರು ಬರಿದೆ ಕರೆವರು. ನಮ್ಮ ನೆಚ್ಕಾರ ದೇವರಲ್ಲೇ ಇರ್ತಾನೆ. ಧೂಪಿನ ದೀಪದ ಬರ್ತಾರೆ ಗುಡಿಗೆ, ಒಲ್ಲ ಸಾಕಲ್ಲ ಹೋಗ್ತಾರೆ ಮನೆಗೆ. ಈ ತರ ಆಗ್ಬಾರ್ದು. ನಮ್ಮ ಮ್ಯಾಗೆರೋಗ ಆ ಥರ ಇಲ್ಲ ಇಲ್ಲ. ಇವತ್ತೆಲ್ಲ ಮೊನ್ನೆ ಹಿಂದವ್ರು ಅವ್ರ ಕಾಲಕ್ಕೆ ಅವ್ರ ಕಾಲಕ್ಕೆ ಎಲ್ಲ ಗಟ್ಟಿಮುಟ್ಟಾದ ಭಕ್ತಿ ನಮ್ಮ ಮ್ಯಾಗರಿಗೆ ಬೇರೆ ಎಲ್ಲ ಊರ್ಗಿಂತ. ಅದಕ್ಕೆ ಗಟ್ಟಿಮುಟ್ಟಾದ ಭಕ್ತಿ ಗಟ್ಟಿಮುಟ್ಟಾಗಿರ್ಬೇಕು, ಪೊಳ್ಳಾಗ್ಬಾರ್ದು. ನಮ್ಮೂರು, ನಮ್ಮ ಜ್ಞಾನ, ನಮ್ಮ ಅಜ್ಜಯ್ಯ, ನಮ್ಮ ಅಭಿಮಾನ, ನಮ್ಮೂರಿಗೆ ನಮ್ಗೆ ಇರ್ಬೇಕು. ಮತ್ತೊಂದ್ರೆ ಮತ್ತೊಂದೂರು, ನಮ್ಮೂರು ನಮ್ಮೂರಿಗೆ. ಅದಕ್ಕೆ ಈ ತರ ಆಗ್ತಕ್ಕಂಥ ಭಕ್ತಿ ವಿಶ್ವಾಸ ಇತ್ತಂದ್ರೆ ನಮ್ಮೂರಿಗೆ ಕೊರತೆ ಬರಂಗಿಲ್ಲ, ಈತಿ ಬಾಧೆ ಬರಂಗಿಲ್ಲ, ಬರ ಬರಂಗಿಲ್ಲ, ಮಳೆ ಆಗ್ಲಿಕ್ಕೂ ಮಳೆ ಬೆಳೆ ಬರ್ತದ, ರೋಗ ರುಜಿ ಬರಂಗಿಲ್ಲ. ಅದಕ್ಕೆ ಅಜ್ಜಯ್ಯ ಧ್ಯಾನ ಮಾಡಿದ್ರೆ ಮಳೆ ಆಗ್ಲಿಕ್ಕೆ ಹಸಿ ಆಯ್ತು, ನೀವು ಮಳೆಯನ್ನ ಬಿತ್ತರಿ ಪೀಕ್ ಬರ್ತೀವಿ ಊರಾಗ. ಅಜ್ಜಯ್ಯ ಅಂತ ತಪಸ್ಸಕ್ತಿ ಇತ್ತು ಹೋಗಿ ಊರಾಗ. ನಾ ಹಿಂದೆ ಹೇಳ್ಕೊತ ಬಂದೀವಿ, ಹಸಿಲ್ಲ ಬಿತ್ತರೆ ಮಳೆ ಆಗ್ತದೆ, ನಿಮ್ ಪೀಕ್ ಬರ್ತದೆ. ಏನ್ ಕಮ್ಮಿ ಐತೆ ನಮ್ಮೂರಾಗ? ಹೆಸರು ಪೀಕ್ ಚೆನ್ನಾಗಿ ಬರೋದಿಲ್ಲ, ಹಿಂಗಾರು ಪೀಕ್ ಚೆನ್ನಾಗಿ ಬರೋದಿಲ್ಲ. ಯಾವ ಪೀಕ್ ಊರಾಗ ಎರಡಾಗಿತ್ತು ಊರಾಗ ಎಂದು ಎರಡು ಆಗಿಲ್ಲ, ಅವನು ಆಗುದಿಲ್ಲ. ಅದಕ್ಕೆ ನೀವೆಲ್ಲ ಭಕ್ತಿ ಇಟ್ಕೊಂಡ್ರೆ ಎಲ್ಲವೂ ಸಾಧ್ಯವಾಗ್ತದೆ. ಅದು ಭಕ್ತಿಯಿಂದ ವರ್ಷ ಕಾರ್ಯಕ್ರಮ ಮಾಡ್ತೀರಿ, ಭಕ್ತಿಯಿಂದ ಅಜ್ಜ ಪುಣ್ಯತಿಥಿ ಕಾರ್ಯಕ್ರಮ ಮಾಡ್ತೀರಿ, ತುಲಾಭಾರ ಕಾರ್ಯಕ್ರಮ ಮಾಡ್ತೀರಿ, ಲಿಂಗ ಪೂಜೆ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮ ಮಾಡ್ತೀರಿ ನೀವೆಲ್ಲ. ಅದಕ್ಕೆ ಅಂತ ದೃಷ್ಟಿಯಿಂದ ಎಲ್ಲಕ್ಕಿಂತ ವಿಶೇಷ ಹೇಳ್ತಕ್ಕಂಥದ್ದು ಏನಂದ್ರೆ, ಆಗ ಒಂದು ಎರಡು ಕಾಕಳಿ ಮಾತು ಹೇಳಿದ ನಮ್ಮ ರಾಯಪ್ಪ. ಏನ್ ಹೇಳ್ದ? ಊರ್ ಕೆಟ್ಟು ಹೋಗೈತಿ, ಜನರ ವಿಚಾರದ ಹಗ ಪುರಾಜಕೀಯ ಏನಂದ್ರೆ, ಜನರಲ್ಲಿ ಲಿಂಗಾಯತ ಲಿಂಗ ಲಿಂಗ ಪೂಜೆ ಮಾಡ್ರಿ, ಬ್ರಾಹ್ಮಣ ಸಂಧ್ಯಾವಂದನ ಮಾಡ್ರಿ, ಮುಸಲ್ಮಾನ್ ನಮಾಜ್ ಮಾಡ್ರಿ, ನಿಮ್ ನಿಮ್ ಧರ್ಮ ಹೆಂಗೈತೆ ಹಂಗೆ ಮಾಡ್ಕೊತ ಹೋಗ್ಬಿಟ್ರಿ ಅಂದ್ರೆ ನಮ್ಮ ಊರಿಗೆ ಬಡತನ ಇಲ್ಲ ಇಲ್ಲ. ಜಾತಿ ಕೈ ಬಿಟ್ಟು ಜಾತಿನ ಜಾತಿ ಜಾತಿ ಮತ್ತು ಪೂಜೆ ಪರ ಜ್ಞಾನ ಪೂಜಿಸಲು. ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ ಜಾತಿ ಧರ್ಮ ಬೆಳೆಸೋ ಕೆಲಸ ಸಗಲ ಯುವ ದೇಶದ ಮೈಸೂರು ಕೆಲಸ ಬಸವಣ್ಣ ಏನು ಹೇಳ ಅಂತ ಕೆಲಸ ನಾವು ಮಾಡ್ಕೊಂಡು ಹೋಗೋಣ. ಊರಿಗೆಲ್ಲ ನಾವು ಪಾರ್ಟಿ ಪಾರ್ಟಿ ಯಾವ್ದು ಬೇಡ, ನಮ್ಮೂರಾಗ ಒಂದ ಸಿಂಗಲ್ ನೇಷನ್ ಸಿಂಗಲ್ ವರ್ಲ್ಡ್ ಅಂತ ಹೇಳಿದಾಗ ಒಂದ ಮಾತು, ಒಂದೇ ವಿಚಾರ, ಒಂದೇ ಹೊತ್ತಿಲ್ಲ ನಮ್ಮೂರಾಗ. ಅದಕ್ಕಂತ ದೃಷ್ಟಿಯಿಂದ ನಾ ಮ್ಯಾಗ ಎರಡು ಎಲೆ ಇಲ್ಲ, ಒಂದೈತಿ, ಯಾವತ್ತೂ ಒಂದೈತಿ, ಇವಾಗ ಎರಡು ಎಲೆ ಇದೆ ಊರಾಗ. ಅದಕ್ಕಂತ ದೃಷ್ಟಿಯಿಂದ ಈ ಒಂದು ಅರ್ಜೆಂಟ್ ಪುಣ್ಯತಿಥಿ ಕಾರ್ಯಕ್ರಮ ಮಾಡ್ತಿರಲ್ಲ, ಭಾಳ ಶ್ರೇಷ್ಠವಾದ ಕಾರ್ಯಕ್ರಮ. ಅದಕ್ಕೆ ಅವ್ರ ತಪಸ್ಸು ಇಲ್ಲೇ ಐತಿ. ಯಾಕಂದ್ರೆ ಎಲ್ಲ ಹಿಂದೊಂದು ಕಾಲದಾಗ ಅವ್ರ ಅಧಿಕಾರ ಕಾಲದಾಗ ಭಾಳ ಕಷ್ಟ ಅನುಭವಿಸ್ಯಾರ. ನಾ ಇನ್ನೂ ಕಾಲಿಗೆ ಅಡ್ಡಾಡ್ತೀವಿ ನಾವು, ನಮ್ಮ ಹಿಂದೆ ಹತ್ತವ್ರು ಏನು ಪುಣ್ಯತಿಥಿ ಮಾಡ್ತೀವಿ, ಕಾಲಾಗಿಂದ ಹೋಗಿದ್ದಾರೆ ಅವರು. ಅವ್ರು ಯಾವ ಕಷ್ಟ ನಿಜವಾದ ನಿರಂಜನ ಮೂರ್ತಿ ಅವರು. ಈಗೆಲ್ಲ ನಿರಂಜನ ರಂಜನ ರಹಿತ ಯಾವ್ದೋ ನಿರಂಜನವ, ಅವ್ರು ನಿಜವಾದ ನಿರಂಜನ ಮೂರ್ತಿ ಜಗತ್ತಿನಾಗ ಯಾರು ಅಂತಂದ್ರೆ ನಮ್ಮ ಲಿಂಗ ಗುರುಮಂತ ಮಹಾಸ್ವಾಮಿಗಳು. ಅವ್ರು ತಮ್ಮ ಯಾಕೆ ತಾವು ಹೋಗ್ತಿದ್ರಂತ. ಎಂಥ ಶಕ್ತಿ ಅವರು, ಎಂಥ ನಿರಂಜನ ಮೂರ್ತಿಗಳು, ನಿಜವಾದ ಸನ್ಯಾಸತ್ವ ನಿರಂಜನ ಮೂರ್ತಿ ಅಂದ್ರೆ ಅವರನ್ನು. ಅವ್ರಿಗೆ ಎಷ್ಟು ತ್ರಾಸಿತ್ತಂದ್ರೆ ಪಟ್ಟಾಧಿಕಾರ ಆದ ಕೂಡಲೇ ನ್ಯಾಯ ಚಾಲುವಾತು. ಎಷ್ಟು ವರ್ಷ? 1918 29 ಇಸ್ವಾಗ ಅವ್ರ ಹಿಂದೆ ಲಿಂಗೈಕ್ಯರು, ಅದು ಕಂದಗಲ್ ಭವನ ಲಿಂಗೈಕ್ಯರು ಅವರು. ಅದ ವರ್ಷ ಯಾರು ಪಟ್ಟಾಧಿಕಾರ ಆದ್ರು, ಅದ ವರ್ಷ ನ್ಯಾಯ ಚಾಲುವಾತು. ಮತ್ತೊಂದು ಮಠಕ್ಕೆ ಗಜೇಂದ್ರಗಡ ಮಠಕ್ಕೆ ಮತ್ತೊಂದು ಸ್ವಾಮಿ ಒಬ್ರು ಮಾಡಿದ್ರು. ಚಾಲುವಾದ ನ್ಯಾಯ ಎಷ್ಟು ವರ್ಷ? 1929 ನ್ಯಾಯ ಚಾಲುವಾದ್ದು 52ನೇ ಇಸ್ವಿ ಮುಗ್ದೈತಿ. ಮತ್ತು ಅದರ ಪರಿಸ್ಥಿತಿ ಏನಾಗಿರ್ಬೇಕಾದ್ರೆ ಹಗಲು ರಾತ್ರಿ ಚಿಂತನೆ ಮಾಡಿ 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 ನಮ್ಮ ಹಿಂದೆ ಅಜ್ಜವರು ನೋಡಿದ್ದೆ ನಾನು, ಅವ್ರನ್ನ ಹಿಂದೆ ಅಜ್ಜವ್ರು ನೋಡಿದ್ದೆ. ನಾ ಬೆಂಗಳೂರಿಗೆ ಹೋಗೋ ಮುಂದೆ ಕೊಪ್ಪಳದಾಗ ಅಲ್ಲಿಂದ ಒಂದು ದಿವಸದ ಅಂತ ಹೋಗಿದ್ದೆ. ನಾ ಯಾವಾಗೆಲ್ಲ ಕೊಪ್ಪಳದಾಗ ಇರ್ತಿದ್ದೆ ಅಜ್ಜವರು. ಅದಕ್ಕೆ ಅವ್ರ ಸ್ಥಿತಿಗತಿ ನೋಡಿಬಿಟ್ರೆ ಇವತ್ತಲ್ಲ ನಾವು ಕಣ್ಣೀರು ಬಂತು, ಅಷ್ಟು ತೊಂದರೆ ಅನುಭವಿಸ್ತಾರೆ ಅಜ್ಜವರು. ಅವರು ಅಷ್ಟು ಕಷ್ಟದಾಗ ನಮ್ಮ ಅಂಥ ಸಮಯದೊಳಗೆ ಕಾಪಾಡಿದಾರೆ ಯಾರು? ಮೊನ್ನೆ ನಮ್ಮೂರು 21 ಕಾಪಾಡಿದಾರೆ ಯಾರು? ನಮ್ಮ ಮ್ಯಾಗ ಮಂದಿ. ಹಿಂದೆ ಅಜ್ಜವ್ರ ಕಾಲಕ್ಕೆ ತೊಂದರೆ ಬಂದಾಗ ಇಲ್ಲಿಂದ ಗದಿಗೆ ಹೋಗ್ಬೇಕು ಕೋರ್ಟ್ಗೆ, ಇಲ್ಲ ಸಣ್ಣ ಬಂದು ಬಡ್ಡಿ ಕಟ್ಟಬೇಕು, ಇಲ್ಲ ಮ್ಯಾಗಿನ ಬಂದು ಬಡ್ಡಿ ಕಟ್ಟಿ ಕರ್ಕೊಂಡು ಹೋಗ್ಬೇಕು. ಇಂಥ ಕಷ್ಟ ಕಾಲ ಅಜ್ಜವರು 3 ಗಂಟೆಗೆ ರಾತ್ರಿ 3ಕ್ಕೆ ಎದ್ದು ಹೊಂಟೆಲ್ಲ ದಾರಿಗೆಲ್ಲ ಕೆರೆ ಬಿಟ್ಟು ಚಲೋ ಕೆರೆ ಅಲ್ಲೇ ಸ್ನಾನ ಮಾಡಿ ಅಲ್ಲಿ ನೀರು ತಗೊಂಡು ಹೋಗ್ಬೇಕು. ಇಂಥ ಕಷ್ಟ ಕಾಲ ಅಜ್ಜವ್ರ ಕಾಲ, ಎಷ್ಟು ಕಷ್ಟ. ಇದು ಸನ್ಯಾಸತ್ವ ಅಷ್ಟು ಸುಖ ಅಲ್ಲ. ನಮ್ಮದು ನೋಡಕ್ ಬಾತ ಏನಪ್ಪ ಅಜ್ಜರ ಆರಾಮದಾರ ಕಾಲ್ ಮೇಲೆ ಕೇಳ್ತಾರೆ. ನಮ್ಮದು ಮುಳ್ಳಿನ ಹಾಸಿಗೆ, ಅಡ್ಡಾಡು ಮುಳ್ಳಿನ ಮ್ಯಾಗ, ಮನ್ಕೊಂಡು ಮುಳ್ಳಿನ ಮ್ಯಾಗ, ಅಷ್ಟು ಸುಲಭ ಅಂತ ತಿಳ್ಕೊಬಾರ್ದು ನೀವೆಲ್ಲ. ಅದಕ್ಕಂತ ದೃಷ್ಟಿಯಿಂದ ಅವ್ರ ಬಗ್ಗೆ ವಿಶೇಷ ಕಾಳಜಿ ಸಮಾಜ ಅದ್ರ ಬಗ್ಗೆ ಚಿಂತನೆ ಮಾಡಿದ್ರೆ ನಮ್ಮ ಪೂಜಾ ಫಲ ಹಿಂಗೆಲ್ಲ ಬರ್ತದೆ. ಸರ್ವೇ ಜನ ಸುಖಿನೋ ಭವಂತು. ನಾ ಪೂಜೆ ಮಾಡಿ ಎಲ್ಲರಿಗೂ ಹರಿದು ಹತ್ತಿರಪ್ಪ, ಎಲ್ಲರಿಗೂ ಸುಖವಾಗಿರ್ಲಿ, ಮೈ ಮನೆ ಚೆನ್ನಾಗಾಗಲಿ, ರೋಗ ದೂರ ಆಗಲಿ, ನಮ್ಮ ಶಕ್ತಿ ಇದೆ. ಯಾಕಂದ್ರೆ ಜನಗಳು ಚೆನ್ನಾಗಿ ಮಮ ಭಕ್ತೋ ಮಮ ಮಾಲೀಕ, ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ, ನೀವು ಆರಾಮಿದ್ರೆ ನಾವು ಆರಾಮಿರ್ತೀವಿ, ನೀವು ನಕ್ಕೊಂಡ್ರೆ ನಾವು ನಕ್ಕೊಂತಿರ್ತೀವಿ. ನಿಮ್ಮ ಸುಖ ನಮ್ಮ ಸುಖ, ನಮ್ಮ ಸುಖ ನಿಮ್ಮ ಸುಖ. ಅದಕ್ಕೆ ಇದು ಓತಪ್ರೋತ, ನಮಗೆ ನೀವು, ನಿಮಗೆ ನಾವು. ಅದಕ್ಕೆ ಅಂತ ದೃಷ್ಟಿ ಹೋದಾಗ ಮಾತ್ರ ನಮ್ಗೆ ಯಾವ ದುಃಖ ದುಮಾನಗಳು ಬರೋದಿಲ್ಲ. ಹೆಂಗದಪ್ಪ ಚಂದ್ರ ಚಂದ್ರಿಕೆ ಇರುವ ಈ ಬ್ಯಾನಿಗಾಡಿ ಚಂದಪ್ಪ ಐತಿ, ಚಂದಪ್ಪನ ಯಾಟಪ್ಪ ಬ್ಯಾನಿಗೆ ಬೇಡ ಅಂದ್ರೆ ಹುಣ್ಣಿಮೆ ದಿವಸ ಚಂದಪ್ಪನ ಯಾಟ ಬ್ಯಾನಿಗೆ ಬೇಡ ಅಂದ್ರೆ, ಏ ಬ್ಯಾನಿಗೆ ಯಾಟಪ್ಪ ಚಂದಪ್ಪನ ಬೇಡ ಅಂದ್ರೆ, ಆ ಚಂದಪ್ಪನ ಬ್ಯಾನಿಗೆ ಅನ್ಸಕ್ ಬರ್ತಾನೆ.
ಇಬ್ಬರು ಅಗಸಕ್ ಬರ್ತಾ ಹಾಗೆ ಶಿವಶಕ್ತಿ ಅಗಸಕ್ ಬರ್ತಾ. ಅದಕ್ಕೆ ಭಕ್ತಿ ಮತ್ತು ಗುರು ಮತ್ತು ಶಿಷ್ಯ, ಶಿವ ಮತ್ತು ಶಕ್ತಿ, ಚಂದ್ರ ಚಂದ್ರಿಕ ಯೋರಿವ. ಬೆಳದಿಂಗಳು ಮತ್ತು ಚಂದ್ರ ಹ್ಯಾಂಗ ಅಗಸಕ್ ಬರಂಗಿಲ್ಲ, ಹಾಗೆ ಓತಪ್ರೋತವಾಗಿ. ಅದಕ್ಕೆ ನಮ್ಮ ಮಠದ ಪರಂಪರೆಗೂ ನಮ್ಮ ಮ್ಯಾಗೇರಿ ಹಂಗೆ ಓತಪ್ರೋತ ಇದು ಅಗಸಕ್ ಬರಂಗಿಲ್ಲ ಎಲ್ಲೆಂದು ಅಂತ ಓತಪ್ರೋತ ಶಕ್ತಿ ಇವು ಮ್ಯಾಗೇರಿಗೆ ಐತಿ. ಅದಕ್ಕೆ ಅಂತ ದೃಷ್ಟಿಯಿಂದ ನೀವು ಉಳ್ಕೊಂಡು ಹೋಗ್ರಿ, ಬೆಳೆಸ್ಕೊಂಡು ಹೋಗ್ರಿ. ಪ್ರತಿ ವರ್ಷ ಕೂಡ ನಿಮ್ಮ ಊರಿರ್ತಕ್ಕಂಥ ಈ ಕಾರ್ಯಕ್ರಮ ಭಾಳ ಶಾಸ್ತ್ರ ಕಾರ್ಯಕ್ರಮ ಹಾಕೊಂಡು ಹೋಗ್ರಿ. ಅಲ್ಲಿ ಪುರಾಣ ಶರಣ ಪೂಜೆ ಪುರಾಣ ಅಲ್ಲಿ ಮಾಡ್ರಿ, ಇಲ್ಲಿ ಇಲ್ಲಿ ಮಾಡ್ರಿ, ಎಲ್ಲಿ ಮತ್ತೆ ಆಕಳಿ ಪೂಜೆ ಒಟ್ಟು ಏನು ಕಾರ್ಯಕ್ರಮ ಎಲ್ಲರೂ ಒಗ್ಗಟ್ಟು ಒಂದ ಕೆಲಸ ಮಾಡಿದಾಗ ಯಾವ ಪಂಥ ಜಿದ್ದಿ ಎಲ್ಲ ಕೈ ಬಿಟ್ಟು ನಮ್ಮವ್ರಿಗೆ ಏನು ಕಾರ್ಯ ಎಲ್ಲ ನಮ್ಮ ಕಾರ್ಯಕ್ರಮ ಭಾವಿಸ್ಬೇಕು. ನೀವೆಲ್ಲ ಎಲ್ಲೇ ಕಾರ್ಯಕ್ರಮ ಇಷ್ಟು ನಮ್ಮ ಕಾರ್ಯಕ್ರಮ, ನಮ್ಮೂರ ಕಾರ್ಯಕ್ರಮ, ನಮ್ಮೂರ ಕಾರ್ಯಕ್ರಮ ಅಲ್ಲ ಇವು. ಅದಕ್ಕೆ ಎಲ್ಲರಿಗೂ ಎಲ್ಲರಿಗೂ ಭಾವಿಸಿ ಕೆಲಸ ಮಾಡಿಬಿಟ್ಟಂದ್ರೆ ನಮ್ಮ ಊರು ಶಾಂತಿ ಆಗ್ತದೆ, ಒಳ್ಳೇದಾಗತ್ತೆ. ಊರು ಶಾಂತಿ ಇರಬೇಕು, ಕಲಹ ಇರಬಾರ್ದು, ಕಲಹ ಇರಬಾರ್ದು, ದ್ವೇಷ ಇರಬಾರ್ದು, ಪಾರ್ಟಿ ಪಕ್ಷ ಇರಬಾರ್ದು, ಏನಿರಬಾರ್ದು, ಎಲ್ಲ ಒಂದ ಊರಲ್ಲಿದ್ದ ಕಾರ್ಯಕ್ರಮ ಎಲ್ಲ ದೇವಿ ಪುರಾಣ ಇರಲಿ, ಯಾಕಮಾಲಿ ಗುಡಿ ಕಾರ್ಯಕ್ರಮ ಇರಲಿ, ಮಠದ್ದಿರಲಿ, ಶರಣ ಪೂಜೆ ಇರಲಿ, ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿ ವಿಶೇಷ ಆಸಕ್ತಿ ಎಲ್ಲ ಇದು ನಮ್ಮದ ಊರೆಲ್ಲ, ನಮ್ಮ ಊರದ ಕಾರ್ಯಕ್ರಮ. ಅದು ಚಟಮುಕ್ತರಾಗ ನಾವೆಲ್ಲ ಇಂಥ ಕಾರ್ಯಕ್ರಮ ಮಾಡೋದ್ರಿಂದ ಚಟಗಳಿರಬಾರ್ದು ನಮ್ಮ ಹತ್ರ. ಈ ಕುಡಿ ಚಟ, ಈ ತಿನ್ನು ಚಟ ಇವೇನಿದಾವಲ್ಲ, ಮನುಷ್ಯನ ರೋಗ ರುಜಿನ ಬರ್ತಾವು ಬೇಗ. ಮೊನ್ನೆ ಈಗ ನೋಡ್ರಿ, ಮೊನ್ನೆ ಅದು ಕರೋನಾ ಬಂದಾಗ ಏನು ಇಂಜೆಕ್ಷನ್ ಮಾಡ್ಸಿರಲ್ಲ, ಒಂದು ವಾತಾವರಣ ಐತಲ್ಲ, ಎಷ್ಟು ಮಂದಿ ಹಾರ್ಟ್ ಫೇಲ್ಯೂರ್ಸ್ ಆಗ್ತಾರ, ಎಷ್ಟು ಮಂದಿ ಸಾಯ್ತಾರೆ. ನೀನು ಹೋಗಿದ್ದು ಜಾಗ ಬೆಂಗಳೂರಿಗೆ ಒಬ್ಬ ಭಾಳ ಜಂಗಮರ, ಅವನು ನಮ್ಮ ಹತ್ರ ವಿಶೇಷ ಬರ್ತಿದ್ದವ ಈಶ್ವರಿ ಅಂತೇಳಿ. ಸಡನ್ ಆಗಿ ನಿನ್ನೆ ಹಾರ್ಟ್ ಫೇಲ್ಯೂರ್ಸ್ ಸತ್ತು ಕುಂತವನ. ಹಾಗ ನಾವೆಲ್ಲ ಆಚಾರ ಬರ್ತಾರೆ. ಆಚಾರ ಅಂದ್ರೆ ಏನು? ಆರೋಗ್ಯದ ಮೂಲ. ಆಚಾರ ಪರಮೋ ಧರ್ಮ, ಆಚಾರ ಪರಮೋ ತಪಂ. ಆಚಾರ ಅಂದ್ರೆ ಆರೋಗ್ಯದ ಮೂಲ. ಆಚಾರ ಅಂದ್ರೆ ಬೇರೆ ಜಾಗ ಮಲ್ಲಪ್ಪ ಮಡಿ ಹೊಡಿ ಅದ ಆಡ್ತಾರಲ್ಲ, ಆಚಾರ ಅಂದ್ರೆ ಆರೋಗ್ಯದ ಮೂಲ. ಅದು ಸರಿಯಾಗಿ ಬಂದು ಆರೋಗ್ಯ ಒಳ್ಳೇದಾಗ್ತದೆ, ಚಲೋ ಆಗ್ತದೆ. ಅದಕ್ಕೆ ಅಂತ ದೃಷ್ಟಿಯಿಂದ ನಮ್ಮ ಅಜ್ಜಯ್ಯನ ಪುಣ್ಯಾರಾಧನೆ ನಿಮಿತ್ತವಾಗಿ ಯಾರಿಗೇನು ಕೊರತೆ ಎಲ್ಲ ಕೊರತೆ ನೀಗಿಸಿ ಅಜ್ಜಯ್ಯ ಎಲ್ಲರಿಗೂ ಎಲ್ಲ ಸಂಪತ್ತನ್ನು ಕೊಡಲಿ. ಈ ಸಮಯ ಭಾಳ ಆಗಿದೆ, ಕಾರ್ಯ ಪ್ರಾರಂಭ ಆದ ವಿಶೇಷ ಮಾತಾಡೋಣ ಅವಾಗೆಲ್ಲ. ಈ ಸಮಯ ಭಾಳ ಆಗಿದೆ, ಎಲ್ಲರೂ ಕುಡಿದ್ರಿ. ಈಗೇನು ಕಾರ್ಯಕ್ರಮ ಕೊಡೋದಿಲ್ಲ. ಕುಂಭೋತ್ಸವ ಕಾರ್ಯಕ್ರಮ ಮತ್ತು ಉಡಿ ತುಂಬು ಕಾರ್ಯಕ್ರಮ, ಲಿಂಗಧಾರ ಕಾರ್ಯಕ್ರಮ, ಇವೆಲ್ಲ ಊಟ ಕಾರ್ಯಕ್ರಮ, ಇವೆಲ್ಲವನ್ನು ಯಥಾವತ್ತಾಗಿ ಭಾಳ ಭಕ್ತಿಯಿಂದ ವರ್ಷ ಮಾಡೋದು ಕಾರ್ಯಕ್ರಮ ಅದ್ದೂರಿಯಿಂದ ಮಾಡಿರಿ, ಒಳ್ಳೇದ ಮಾಡಿರಿ, ಭಕ್ತಿಯಿಂದ ಮಾಡಿರಿ. ಭಕ್ತಿ ಒಂದು ದೊಡ್ಡ ಶಕ್ತಿ ಇರ್ತದೆ. ಭಕ್ತಿ ಇಲ್ಲ ಅಂದ್ರೆ ನಮ್ಮ ಭಕ್ತಿ ಭಕ್ತಿ ಅಂದ್ರೆ ಏನು ಮಾಡೋಕ್ಕಾಗೋದೇ ಇಲ್ಲ. ಭಕ್ತಾಗಿ ಉಕ್ಕಿರ್ಬೇಕಂದ್ರೆ ಭಕ್ತಿ ನಮ್ಮಲ್ಲಿ. ಭಕ್ತಿ ಭಕ್ತಿ ಏನು ಮಾಡೋಕ್ಕಾಗೋದೇ ಇಲ್ಲ. ಭಕ್ತಿಯಿಂದ ಎಲ್ಲವೂ ಸಾಧ್ಯ. ನಾವೇನ್ ಕೇಳಿದ್ದೆಲ್ಲ ಬರ್ತದೆ ಭಕ್ತಿ, ಆ ಶಕ್ತಿ ಐತಿ ಭಕ್ತಿ ಒಳಗೆ. ಅದಕ್ಕಂತ ದೃಷ್ಟಿಯಿಂದ ಕಾಶ್ಮೀರ ಮಹಾರಾಜ ಬಸವಣ್ಣ ಅಲ್ಲಿಂದ ಓಡಾಡಿ ಬಂದು ಎಲ್ಲ ಸಂಪತ್ತನ್ನು ಕೊಟ್ಟು ಬಂದ. ಮಹಾಜ್ಞಾನಿಯಾದ ಒಂದು ಗುಡಿಸಲ ಹೋಗಿ ಆಳ್ಮೈ ಆತರು. ಇಂಥ ಶಕ್ತಿ ಐತಿ ಭಕ್ತಿ ಒಳಗೆ.
ಅದು ನಮ್ಮ ಮ್ಯಾಗೆ ಭಕ್ತಿ ಕಮ್ಮಿ ಇಲ್ಲ, ಮತ್ತೊಂದು ಕೈಗಳು ಕೊಡುವಷ್ಟು ಭಕ್ತಿ ನಮ್ಮ ಊರಾಗ ಐತಿ. ಅದಕ್ಕೆ ಇದೇ ಪ್ರಕಾರ ವರ್ಷ ಮಾಡೋದು ಕಾರ್ಯಕ್ರಮ ಮಾಡ್ಕೊಂಡು ಹೋಗಿ ಒಳ್ಳೇದಾಗಲಿ, ಚಲೋ ಆಗಲಿ. ಅಜ್ಜನ ಪುಣ್ಯತಿಥಿ ಕಾರ್ಯಕ್ರಮ ಬಹಳಷ್ಟು ಊರಿಗೆ ಮೆರಗನ್ನು ತರಬೇಕು. ಊರು ಸುಖ ದುಃಖ ಎಲ್ಲ ಕಷ್ಟ ದೂರ ಸುಖ ಬರಬೇಕು. ಮಳೆ ಬೆಳೆ ಚೆನ್ನಾಗಿ ರೈತ ಕುದುಕು ನಗಬೇಕು. ರೈತರಿಗೆ ಬಹಳ ತೊಂದರೆ ಆಗಿದೆ ಈಗ. ರೈತರಿಗೆ ಅನೇಕ ಸಮಸ್ಯೆಗಳು ಬಂದಿದೆ, ಎಲ್ಲ ಬಂದಿದೆ. ಆ ಈಗ ದುಡಿಯುವಂತ ಮನೋಭಾವನೆ ಕಮ್ಮಾಗಿದೆ. ಅಣ್ಣ ಬಸವಣ್ಣನ ಕಾಯಕ ನೀತಿ ಈಗ ಕಮ್ಮಿ ಆಗತೈತಿ. ದುಡ್ದ ಉಣ್ಬೇಕು, ಮತ್ತೆ ಉಣ್ಬಾರ್ದು. ನಮ್ಮ ಸರ್ಕಾರದ ಸ್ಟಂಪ್ ಹಾಕೋದು ಹೋಗೋದು ಸರ್ಕಾರಿ, ಅದು ಫ್ರೀ ಇದು ಫ್ರೀ 28 ನಿಮಗೂ ನಿಮಗೆಲ್ಲ ಬೇಜಾರಾಗ್ಬೋದು. ಆದ್ರೆ ಮನುಷ್ಯ ದುಡಿದು ಉಣ್ಬೇಕು, ಕಾಯಕದಿಂದ ಜೀವನ ಮುಕ್ತಿ ಸಿಗ್ತದೆ ನಮಗೆಲ್ಲ. ಅದಕ್ಕೆ ಅಂತ ದೃಷ್ಟಿಯಿಂದ ಕಷ್ಟಪಟ್ಟು ದುಡಿಲಿ ಮಾಡಿ ದುಡ್ದಾಗ ಶಾಂತಿ ಸಿಗ್ತಕ್ಕಂಥದ್ದು. ನಾವು ದುಡಿದು ನಮ್ಮ ಮನಸ್ಸಿಗೆ ಶಾಂತಿ ಇರ್ತದೆ. ಹರಾಮ್ ತಿಂದ್ವಿ ಅಂದ್ರೆ ಮನಸ್ಸಿಗೆ ಶಾಂತಿ ಸಿಗೋದೇ ಇಲ್ಲ. ಅದಕ್ಕೆ ಅಂತ ದೃಷ್ಟಿಯಿಂದ ಒಳ್ಳೆ ಬುದ್ಧಿ ಕೊಡ್ಲಿ, ಒಳ್ಳೇದಾಗಲಿ, ಕಾಯ ಹೆಚ್ಚಾಗಲಿ, ಒಟ್ಟು ದುಡ್ದ ಊಟ ಮಾಡ್ರಿ. ಎಲ್ಲರೂ ಒಂದು ಉದ್ಯೋಗದಲ್ಲಿ ಖಾಲಿ ಕೊಡಬಾರ್ದು. ದೇಶ ಮೈಂಟೈನ್ ದೇವನ್ ಶಾ ಖಾಲಿ ಮನುಷ್ಯನ ಮನಸ್ಸು ಹೇಗೆ ದೇವ್ರ ಮನಸ್ಸಿದ್ದಾಗ್ತದೆ. ಕಾಡ್ಬಾರ್ದು, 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 ಮನಸ್ಸಿಗೆ ಸಮಾನ ಶಾಂತಿ ಇರುವುದಿಲ್ಲ. ಅದಕ್ಕೆ ಅಂತ ದೃಷ್ಟಿಯಿಂದ ನಮ್ಮ ಮ್ಯಾಗ್ಯಾರ ಬಹುತೇಕ ಖಾಲಿ ಕೊಡ್ರು ಬಂದು ಯಾರು ಇಲ್ಲ, ಎಲ್ಲರೂ ಉದ್ಯೋಗದಾಗ ಇರ್ತಾರ. ರೈತರು ಬಹಳ ದೊಡ್ಡ ರೈತರು ನಮ್ಮ ಊರಾಗ. ಅದಕ್ಕೆ ರೈತರಿಗೆ ಮಾಡ್ರಿ. ಯಾಕಂದ್ರೆ ರೈತ ಜಗತ್ತಿಗೆ ಅನ್ನ ಹಾಕ್ತಕ್ಕಂಥವ, ಅವನೇ ಶಕ್ತಿ. ರೈತ ದೊಡ್ಡ ಶಕ್ತಿ ಜಗತ್ತಿಗೆ. ಇವತ್ತು MLA MP minister ಎಲ್ಲರೂ ಅವ್ರಿಗೆ ಬಂದು ಗಳೆ ಹೊಡಿತಾರ, ರಾಶಿ ಮಾಡ್ತಾರ, ಕಾಯಿ ತೆಗಿತಾರ. ನೀವು ಮಾಡಿದಂತ ನೀವು ದುಡ್ಡು ಅನ್ನ ಉಣ್ತಾರ ಎಲ್ಲ ಅವರು. ಅದಕ್ಕೆ ರೈತರಿಗೆ ಸರ್ಕಾರ ಇವತ್ತ ವಿಶೇಷ ಅದು ಬೆಲೆ ಕೊಡ್ಬೇಕು, ಮಾಡಬೇಕು, ಅನುಕೂಲ ಮಾಡಿಕೊಡ್ಬೇಕು ಸರ್ಕಾರ. ಅದಕ್ಕಂತ ದೃಷ್ಟಿಯಿಂದ ರೈತರಿಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ದೃಷ್ಟಿಯಿಂದ ಎಲ್ಲರಿಗೂ ಒಳ್ಳೇದಾಗಲಿ, ಶುಭ ಆಗಲಿ. ಇವತ್ತು ಈ ಕಾರ್ಯಕ್ರಮ ಬಹಳ ಭಾಗವಹಿಸಿ ನಿಮ್ಮ ಅಭಿಪ್ರಾಯ ಹೇಳಿದ್ರಿ. ಮುಂದೆ ಮಾಡುವಂಥ ಕಾರ್ಯಕ್ರಮ ವಿಶೇಷವಾದ ಕಾರ್ಯಕ್ರಮಕ್ಕೆ ಎಲ್ಲ ನಿಮ್ಮ ಪ್ರೋತ್ಸಾಹ ಕೊಟ್ರಿ, ನಿಮ್ಮ ಅಭಿಪ್ರಾಯ ಹೇಳಿದ್ರಿ. ಆ ಪ್ರಕಾರ ನಡ್ಕೊಂಡು ಮಾಡ್ರಿ. ಮುಂದೆ ನಡೆಯುತ್ತ ಕಾರ್ಯಕ್ರಮಕ್ಕೆ ಶುಭ ಆಗಲಿ, ಒಳ್ಳೇದಾಗಲಿ. ಎಲ್ಲರಿಗೂ ಎಲ್ಲ ಜೀವನಕ್ಕೆ ಎಲ್ಲರಿಗೂ ಮಂಗಲವಾಗಿ ಮತ್ತೊಮ್ಮೆ ಎಲ್ಲರಿಗೂ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.